ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ರಥಸಪ್ತಮಿಯ ದಿನ ಮಾಡುವಂಥ ದೀಪಾರಾಧನೆಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವರ್ಷಕ್ಕೆ ಒಂದೇ ದಿನ ನಮಗೆ ಇಂಥ ಅವಕಾಶಗಳು ಸಿಗೋದು. ಹಾಗಾಗಿ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ತಪ್ಪದೇ ಈ ದೀಪಾರಾಧನೆನ ಮಾಡಬೇಕು. ಏಳೇಳು ಜನ್ಮಗಳ ಕರ್ಮಗಳನ್ನು ಕಳೆದು ಪುಣ್ಯದ ಫಲ ಸಿಗಬೇಕು ಅಂತಂದರೆ ಇದು ಒಂದೊಳ್ಳೆ ಅವಕಾಶ ಅಂತ ಹೇಳ್ತಾ ಇದ್ದೀನಿ. ಏನೆಲ್ಲ ಸಾಮಗ್ರಿಗಳನ್ನ ಸಿದ್ಧ ಮಾಡಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ಹೊಸ ಮಣ್ಣಿನ ದೀಪ ತಗೊಳ್ಳಿ. ಮಣ್ಣಿನ ದೀಪ ಇಲ್ಲ ಅಂತನೋರು ಬೆಲ್ಲದ ದೀಪನೂ ಕೂಡ ಹಚ್ಬೋದು. ಹಾಗಾಗಿ ಒಂದು ಹೊಸ ಮಣ್ಣಿನ ದೀಪ, ದೀಪದ ಬತ್ತಿ ಮತ್ತು ಹೂಗಳು. ಹಾಗೆ ಇಲ್ಲಿ ನಾನು ಗಂಧ ಮತ್ತು ಕುಂಕುಮನ ತೊಗೊಂಡಿದ್ದೀನಿ. ಈ ಥರ ಗಂಧದ ಗಟ್ಟಿ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಈ ರೀತಿ ಇರುತ್ತೆ. ಇದನ್ನು ಸ್ವಲ್ಪ ಈ ಥರ ಪುಡಿ ಮಾಡಿ ಇಟ್ಕೊಂಡು ಕಲಸಿ ನಾವು ಉಪಯೋಗಿಸ್ಕೊಳ್ಬೋದು. ಅಲ್ಲದೆ ಗಂಧನ ತೇದಿ ಕೂಡ ಹಚ್ಬೋದು. ನಿಮಗೆ ಸಮಯ ಹೇಗಿರುತ್ತೋ ಆ ಥರ ಮಾಡ್ಕೊಳ್ಳಿ. ಇನ್ನು ಕುಂಕುಮ ಮತ್ತು ಗೋಧಿ. ಗೋಧಿ ಅಂತೂ ಬೇಕೇ ಬೇಕು, ತಂದಿಟ್ಕೊಳ್ಳಿ. ಒಂದಿನ ಮೊದಲೇ ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಗೋಧಿ ಅದಾದಮೇಲೆ ಈ ಥರ ಬಿಳಿ ಎಕ್ಕದ ಎಲೆ ಎಷ್ಟು ಚೆನ್ನಾಗಿದೆ, ನಿಜಕ್ಕೂ ತುಂಬ ಖುಷಿ ಆಯಿತು ನನಗೆ. ಎಲೆಗಳಂತೂ ಒಂದೇ ಒಂದು ಎಲೆ ಕೂಡ ಮುಕ್ಕಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ಹಾಕಿಟ್ಟಿದ್ದೆ, ತುಂಬ ಫ್ರೆಶ್ ಆಗಿ ಚೆನ್ನಾಗಿದೆ. 7 ಎಲೆನ ತಗೋಬೇಕು. 7 ಎಲೆಗಳು, ಎಕ್ಕದ ಎಲೆ, 7 ಬಿಳಿ ಎಕ್ಕದ ಎಲೆ ಮತ್ತು ಒಂದು ತಾಮ್ರದ ತಟ್ಟೆ. ತಾಮ್ರ ಅಥವಾ ಹಿತ್ತಾಳೆ ತಟ್ಟೆನ ಉಪಯೋಗಿಸ್ಬೋದು. ಇಲ್ಲ ಅಂತ ಅನ್ನೋರು ಅಡಿಕೆ ತಟ್ಟೆನೂ ಕೂಡ ಉಪಯೋಗಿಸ್ಬೋದು. ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲೇಟ್ಗಳನ್ನು ಮಾತ್ರ ಉಪಯೋಗಿಸ್ಬೇಡಿ. ಈಗ ಯಾವ ರೀತಿ ದೀಪಾರಾಧನೆನ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಮೊದಲು ಈ ಗಂಧನ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು. ಈ ಒಂದು ಪ್ಲೇಟ್ಗೆ 7 ಕಡೆ ಬೊಟ್ಟನ್ನು ಇಡಬೇಕು. 5, ಈ ಥರ 7 ಕಡೆ ಬೊಟ್ಟನ್ನು ಇಡಬೇಕು. ಚೆನ್ನಾಗಿರುವಂಥ 7 ಎಲೆಗಳನ್ನು ತಗೋಬೇಕು. ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ. ಚೆನ್ನಾಗಿರುವಂಥ 7 ಬಿಳಿ ಎಕ್ಕದ ಎಲೆಗಳನ್ನು ಈ ಥರ ತಗೋಬೇಕು. ಚೆನ್ನಾಗಿ ತೊಳೆದಿಟ್ಕೊಳ್ಳಿ.
ಎಲ್ಲ ಎಲೆಗಳಿಗೂ ಕೂಡ ಗಂಧ ಮತ್ತು ಕುಂಕುಮನ ಹಚ್ಚಬೇಕು. ಈ ರೀತಿ ತಟ್ಟೆನಲ್ಲಿ ನೋಡಿ, ಎಲ್ಲ ಎಲೆಗಳಿಗೂ ಕೂಡ ಗಂಧ ಮತ್ತು ಕುಂಕುಮನ ಹಚ್ಚಿ ಆದಮೇಲೆ ಮಧ್ಯಕ್ಕೆ ಗೋಧಿಯನ್ನು ಹಾಕಬೇಕು. ನೀವು ಎಷ್ಟು ಬೇಕಾದರೂ ಹಾಕ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ. ಅಥವಾ ಒಂದು ಕಪ್ಪಿನಷ್ಟು ಗೋಧಿನ ಹಾಕಬೇಕು. ಅದರ ಮೇಲೆ ಈ ಒಂದು ಮಣ್ಣಿನ ದೀಪಕ್ಕೂ ಕೂಡ ಅಷ್ಟೇ ಗಂಧ, ಅರಿಶಿಣ, ಕುಂಕುಮ ಹಚ್ಚಬೇಕು. ಸರಿಯಾಗಿ ಮಧ್ಯಭಾಗದಲ್ಲಿ ದೀಪನ ಇಡಬೇಕು. ದೀಪದ ಸುತ್ತ ಹೂನ ಇಟ್ಟು ಅಲಂಕಾರ ಮಾಡಬೇಕು. ಕೆಂಪು ಅಥವಾ ಹಳದಿ ಹೂಗಳನ್ನು ಉಪಯೋಗಿಸ್ಬೋದು. ಈ ದೀಪಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪನ ಹಾಕಿ ದೀಪನ ಹಚ್ಚಬೇಕು. ಮೊದಲು ನೋಡಿ, ಈ ರೀತಿ ದೀಪನ ಇಟ್ಟ ಮೇಲೆ ಎಣ್ಣೆ ಹಾಕಬೇಕು ಅಥವಾ ತುಪ್ಪ ಹಾಕಬೇಕು. ಆಮೇಲೆ 2 ಎಳೆ ಬತ್ತಿನ ಹಾಕಬೇಕು. ಅಕಸ್ಮಾತ್ ಏನಾದರೂ ನಿಮಗೆ ಮಣ್ಣಿನ ದೀಪ ಸಿಗಲಿಲ್ಲ ಅಂದರೆ ದಯವಿಟ್ಟು ಹೊಸ ದೀಪನ ಹಚ್ಚಿ. ಈಗಾಗಲೇ ನೀವು ಬಳಸ್ತಿರುವಂಥ ದೀಪನ ಹಚ್ಚಕ್ಕೆ ಹೋಗಬೇಡಿ, ಹೊಸ ಮಣ್ಣಿನ ದೀಪನೇ ತಂದಿಟ್ಕೊಳ್ಳಿ. ಹಾಗಾಗಿ ನಿಮಗೆ 2 ದಿನ ಮೊದಲೇ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ನೀವು ಇದನ್ನೆಲ್ಲ ಕೂಡ ತಂದಿಟ್ಕೊಂಡು ಸಿದ್ಧತೆ ಮಾಡ್ಕೊಳ್ಳಿ. ಮಣ್ಣಿನ ದೀಪ ಸಿಗಲಿಲ್ಲ ಅಂದರೆ ಈ ರೀತಿ ಗೋಧಿ ಮೇಲೆ ಬೆಲ್ಲದ ಅಚ್ಚನ್ನು ಕೂಡ ಇಟ್ಟು ದೀಪ ಹಚ್ಬೋದು. 1 ಅಥವಾ 2 ಬೆಲ್ಲದ ಅಚ್ಚನ್ನು ಇಟ್ಟು ಅದಕ್ಕೆ ತುಪ್ಪ ಹಾಕಿ ಬತ್ತಿನ ಹಾಕಿ ಈ ರೀತಿ ದೀಪನ ಹಚ್ಬೋದು. ಈ ದೀಪನ ನೀವು ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಅಥವಾ ಸಂಜೆಯ ಸೂರ್ಯಾಸ್ತದ ಸಮಯದಲ್ಲಿ ಈ ದೀಪಾರಾಧನೆನ ಮಾಡಬಹುದು. ಅದನ್ನು ಬಿಟ್ಟು ಇನ್ಯಾವುದೇ ಸಮಯದಲ್ಲಿ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೆಳಗ್ಗೆ ಮಾಡೋದು ತುಂಬ ಒಳ್ಳೆಯದು. ಈ ದಿನ ಹಲವು ಶುಭ ಯೋಗಗಳಿಂದ ಕೂಡಿದೆ. ಸರ್ವಾರ್ಥ ಸಿದ್ಧಿ ಯೋಗ, ಸಾಧ್ಯ ಯೋಗ. ಹಾಗಾಗಿ ಯಾವ ಸಮಯದಲ್ಲಿ ದೀಪ ಹಚ್ಬೋದು ಅನ್ನೋದನ್ನು ಕೂಡ ಹೇಳ್ತೀನಿ ಬನ್ನಿ. 24ನೇ ತಾರೀಕು ಶನಿವಾರ ಮಧ್ಯಾಹ್ನ 2 ಗಂಟೆಯಿಂದ 25ನೇ ತಾರೀಕು ಬೆಳಗ್ಗೆ 11 ಗಂಟೆ 40 ನಿಮಿಷದ ತನಕ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಹಾಗಾಗಿ ನೀವು ಮನೇಲಿ ಪೂಜೆ ಎಲ್ಲ ಮುಗಿಸಿ ಸೂರ್ಯನ ಪೂಜೆ, ಅರ್ಘ್ಯ ಕೊಡೋದು ಮತ್ತು ಈ ದೀಪಾರಾಧನೆ ಇದನ್ನೆಲ್ಲ ಕೂಡ ಬೆಳಗಿನ ಬ್ರಾಹ್ಮಿ ಮುಹೂರ್ತದಿಂದ 11 ಗಂಟೆ 30 ನಿಮಿಷದ ಒಳಗಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ 6:30ರಿಂದ ನೀವು 11 ಗಂಟೆ ತನಕ ಈ ದೀಪಾರಾಧನೆನ ಮಾಡಬಹುದು. ಇನ್ನು ಅಮೃತ ಗಳಿಗೆ ಕೂಡ ಅಮೃತಗಳಿಗೆ ಬೆಳಗ್ಗೆ 11 ಗಂಟೆ 15 ನಿಮಿಷದಿಂದ 12:40ರ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಈ ದೀಪಾರಾಧನೆ ಮಾಡಬಹುದು. ಇನ್ನು ಅಭಿಜಿತ್ ಮುಹೂರ್ತ 12 ಗಂಟೆಯಿಂದ 12:50ರ ತನಕ ಇರುತ್ತೆ. ಈ ಸಮಯದಲ್ಲೂ ಮಾಡ್ಬೋದು. ಒಟ್ಟಾರೆ ಮಧ್ಯಾಹ್ನದ ಸಮಯದಲ್ಲೂ ಕೂಡ ಸೂರ್ಯದೇವನಿಗೆ ಈ ದೀಪಾರಾಧನೆನ ಮಾಡಬಹುದು. ಈ ದೀಪಾರಾಧನೆ ಎಲ್ಲಿ ಮಾಡಬೇಕು ಅಂತಂದರೆ ದೇವ್ರ ಮನೆಯಲ್ಲೂ ಮಾಡಬಹುದು. ನಿಮ್ಮ ಮನೆ ಮೇನ್ ಡೋರ್ ಹೊಸ್ಲತ್ರ ಕೂಡ ಈ ದೀಪನ ಹಚ್ಚಿ ಇಡಬಹುದು ಅಥವಾ ತುಳಸಿ ಗಿಡದ ಹತ್ರ ಕೂಡ ಹಚ್ಬೋದು. ಈ ದೀಪನ ಹಚ್ಚಿ ದೀಪ ಎಲ್ಲ ಉರಿದು ಶಾಂತವಾದ ಮೇಲೆ ಈ ಮಣ್ಣಿನ ದೀಪನ ಎತ್ತಿಟ್ಕೊಳ್ಳಿ. ಇದರಲ್ಲಿರುವಂಥ ಗೋಧಿಯನ್ನು ಪಕ್ಷಿಗಳಿಗೆ ಹಾಕಬೇಕು. ಮತ್ತು ಎಲೆಗಳನ್ನು ಒಂದೆರಡು ದಿನ ಅದನ್ನು ಹಾಗೆ ಇಟ್ಟರೆ ಒಣಗೋಗ್ಬಿಡುತ್ತೆ. ಅದನ್ನು ಪುಡಿ ಮಾಡಿ ಅಥವಾ ಕಟ್ ಮಾಡಿ ನಿಮ್ಮ ನಿಮ್ಮ ಮನೆಯಲ್ಲೇ ಇರುವಂಥ ಗಿಡಗಳಿಗೆ ಹಾಕ್ಬೋದು. ಗೋಧಿನ ಮಾತ್ರ ಪಕ್ಷಿಗಳಿಗೆ ಹಾಕಬೇಕು. ಮತ್ತು ಈ ಹೂವು ಎಲೆಗಳನ್ನು ನಿಮ್ಮ ಮನೆಯಲ್ಲೇ ಇರುವಂಥ ಗಿಡಗಳಿಗೆ ಹಾಕಿ, ಗಿಡಗಳಿಲ್ಲ ಅಂದರೆ ಯಾರು ತುಳಿದೇ ಇರುವಂಥ ಕಡೆ ಅಥವಾ ಮರ ಗಿಡಗಳ ಕೆಳಗಡೆ ಹಾಕ್ಬೋದು. ಈ ರೀತಿ ಈ ದೀಪದ ವಿಸರ್ಜನೆಯನ್ನು ಮಾಡಬೇಕು. ಆದಷ್ಟು ಬೆಳಗ್ಗೆ ಅಥವಾ ಮಧ್ಯಾಹ್ನದ ಒಳಗಾಗಿ ಈ ದೀಪಾರಾಧನೆಯನ್ನು ಮಾಡಿ, ತುಂಬ ಒಳ್ಳೆಯದು. ಇನ್ನು ರಥಸಪ್ತಮಿಯ ಪೂಜಾ ವಿಧಾನವನ್ನು, ಸೂರ್ಯನ ಪೂಜೆ, ಅರ್ಘ್ಯ ಕೊಡುವಂಥದ್ದು, ದೀಪಾರಾಧನೆ ಇದೆಲ್ಲದರ ಬಗ್ಗೆ ಇದರ ಸಂಪೂರ್ಣ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?